ಎಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇವತ್ತು ಸಾಯಂಕಾಲ ಎಲ್ಲ ಕೆಲಸ ಮುಗಿಸಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತು ಒಂದು ಸ್ವಲ್ಪ ಕ್ಲೀನಿಂಗ್ ಭಾಳ ಆಯಿತು ನಂದು. ಮಧ್ಯಾಹ್ನ ಒಂದು 3 ಗಂಟೆಗೆ ಸ್ಟಾರ್ಟ್ ಮಾಡೀನಿ, ಒಂದು 7 ಗಂಟೆಗೆ ಮುಗ್ದೈತೆ ನೋಡ್ರಿ ನಂದು ಎಲ್ಲ ಕೆಲಸ. ಇವತ್ತು ವಿಡಿಯೋನ ಮಾಡ್ಕೊಲಿಲ್ಲ, ಹಂಗೆ ಕಿವಿಯಾಗೆ ಏರ್ಫೋನ್ ಹಾಕ್ಕೊಂಡು ಏನಾರ ಕೇಳಿಸ್ಕೊಂತ ಕೆಲಸ ಮಾಡಾಕತ್ತೀನಿ. ಒಂದು ತಪ್ಪತ್ಲೆ ಒಂದು, ಒಂದು ತಪ್ಪತ್ಲೆ ಒಂದು ಎಲ್ಲ ಕ್ಲೀನ್ ಮಾಡ್ಕೊತ ಬಂದೆ. ಎಲ್ಲ ಕ್ಲೀನ್ ಆಯ್ತು. ಕಿಟಕಿ ಒರೆಸ್ಕೊಳೋದು, ಟೇಬಲ್ಲು, ಸೋಫಾ ಸೆಟ್ಟು, ಆ ರೂಮಿನ ಕಿಟಕಿ ಹೋದ ವಾರ ಒರೆಸ್ಕೊಂಡಿನಿ, ಮತ್ತು ಹಂಗೆ ವಾರ ವಾರ ಒರೆಸ್ಕೊತಾನೆ ಇರಬೇಕು. ಆಮೇಲೆ ಈ ಬ್ಯಾಸ್ಗೆ ಒಳಗೆ ಕ್ಲೀನಿಂಗ್ ಮಾಡೋಕೆ ಬೇಜಾರು ಆಗಂಗಿಲ್ಲ. ಯಾಕಂದ್ರೆ ಏನು ಹಾಂ ಈಗಿನ್ನೂ ಅಷ್ಟು ಬಿಸಿಲು ಇಲ್ಲ, ಅಷ್ಟು ಚಳಿನೂ ಇಲ್ಲಲ್ಲ, ಹಂಗಾಗಿ ಕರೆಕ್ಟಾಗಿ ಬರ್ತಾಯಿಲ್ಲ. ಹಂಗಾಗಿ ಏನು ಬೇಸ್ರ ಅನ್ಸಲ್ಲ ಈಗ ಕ್ಲೀನ್ ಮಾಡೋಕೆ. ಎಲ್ಲ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ಮತ್ತು ಸಾಯಂಕಾಲ ಮುಗೀತು ಎಲ್ಲ ಕೆಲಸ. ಮುಗಿದ ಮೇಲೆ ಸ್ನಾನ ಗೀನ ಮುಗಿಸ್ಕೊಂಡು ದೀಪ ಹಚ್ಚಿದೆ. ಅಡುಗೆ ಮನ್ಯಾಗಂತೂ ಹೋದ ತಿಂಗಳ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಇಲ್ಲೆಲ್ಲ ಕೆಳಗೆ ಧೂಳಾಗ್ಬಿಟ್ಟಿದ್ವು ಇವೆಲ್ಲ. ಇದೆಲ್ಲ ಇಲ್ಲಿ ಹಿಂದೆ ಐತೆ ನೋಡ್ರಿ, ಅದೆಲ್ಲ ಅವನ್ನೆಲ್ಲ ಕಿತ್ತಿಟ್ಟು ಎಲ್ಲ ಸ್ವಚ್ಛಗೆ ಒರೆಸಿ, ಧೂಳ ಹೊಡ್ಕೊಂಡು ಸ್ವಚ್ಛಗೆ ಒರೆಸಿ, ಮತ್ತು ಕೆಲವೊಂದಿಷ್ಟು ತೊಳೆಯೋವು ತಿಕ್ಕವು ಇದ್ವು, ಅವನ್ನು ಎಲ್ಲ ತಿಕ್ಕಿ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿದೆ.
ಅಲ್ಲಿ ಜಾಬ್ ರೊಕ್ಕ ಇಟ್ಟೈತಿ
ದೀಪ ಹಚ್ಚೀನಿ. ದೀಪ ಹಚ್ಚಿ ಕೂತ್ಕೊಂಡಿದ್ದೆ, ಮತ್ತು ಸ್ಟಾರ್ಟ್ ಮಾಡ್ಕೊಂಡ್ರತ್ತು ಅಂತೇಳಿ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ.
ಕೊಟ್ನಲ್ಲ.
ಚಹಾ ನೋಡ್ರಿ, ಚಹಾ ಕುಡಿಯಂಬರ್ರಿ.
ಅವನೇ ಕೊಟ್ಟೈತಿ, ಈಗ ಕುಡಿಯಾಕತ್ತಾಳ.
ಅವಾಗನೇ ಕೊಟ್ಟೈತಿ, ಈಗ ಕುಡಿಯಾಕತ್ತೀನಿ.
ನಮ್ಮಪ್ಪ ಕುಡಿದು ಹೊಂಟಾನ ಹೊರಗೆ.
ನಿಮ್ಮಪ್ಪ ಶಾನೆ, ನಾವು ಶಾನೆ ಇಲ್ಲವ. ಏನೀಗ ಹೇಳ. ಚಹಾ ಹೆಂಗಾಗೈತಿ?
ಚಾ ಚಾ ಥರನ ಆಗೈತಿ.
ಚಲೋ ಆಗೈತಿ. ವಾ ಏನವ
ಈಕಿದಾಳಲ್ಲ ಫ್ರೆಂಡ್ಸ್, ಮಾ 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 ತಡಿ, ಮಕ್ಕೊಂಡಿರ್ತೀನಿ, ಕೈ ತಗೊಂಡು ಕಚ್ಚಕ್ ಹೋಗ್ತಾಳ ನೋಡ್ರಿ.
ನೆಲ ಒರ್ಸಿನಿ.
ಈಕಿಗೆ ಏನಂತೀರಿ ಹೇಳ್ರಿ.
ನಿನ್ನ ಎಬ್ಬಿಸ್ತಿರ್ತಾಳ ಆಕಿ.
ಮತ್ತ ಕಾಯಿ ಹಾಕಿ ಹಿಂಗ್ ಹರಿತಾಳ.
ಶೆಲ್ ಅಂತ ಬರ್ತೀನಿ.
ಹಾಂ
ಶೆಲ್ ತಗೊಂಡಿಲ್ಲ ಡಿಮಾರ್ಟ್ನ್ಯಾಗ ಇದ್ರೊಳಗೆ.
ಒಂದ್ ಪ್ಯಾಕೆಟ್ ತಗೊಂಡಿತ್ತು, ಅದು ಆಯ್ತಲ್ಲ.
ಆಕಿ ನಿನ್ನ ಎಬ್ಬಿಸ್ತಿರ್ತಾಳ, ಎದ್ದೇಳು ಎದ್ದೇಳು.
ಅಲ್ಲ, ಕೈ ಕಸರ್ಕೊಂತೈತಿ
ಇಬ್ಬರು ಆಟ ಆಡ ಅಂಗಡಿ ಗಾಬ್ರಿಗ್ಯಾಳ. ಅವ್ರ ಅಪ್ಪ ಬಂದು ಒಳ್ಳೆ ಹೋದ್ ನಾನು ಎಬ್ಬಿಸ್ತಿರ್ತಾಳ ಆಕಿ ನಿನ್ನ. ನೀನು ಮಕ್ಕೊನಕ ಇದನ್ನ ಮಾಡ್ತಿರ್ತಿ.
ಅವ್ವ ಕಚ್ಚಿದೆ.
ಓವಾ ಬರ್ರಿ ಬಾರ, ಚಾ ಕುಡಿತೀಯಾ? ತೆಳಗೆ ಯಾಕೆ ಕುಂದ್ರಸಿವಿ ಅಂದ್ರೆ ಆರಾಮಾಗಿ ಸ್ವಚ್ಛಗೆ ಒರೆಸಿನಿ, ಅಗೆಲಗ ತಂಪೈತಿ.
ತಂಪೈತಿ.
ಇವಾಗಂತ್ರ ಚಾಪಿನೂ ಬೇಡ ಕುಂದ್ರಾಕ, ಚಪ್ಪಲು ಬೇಡ ಹಾಕೋ.
ಗಾಳಿ ನೋಡಿ, ಗಾಳಿ ತೋರ್ಸು.
ಗಾಳಿ ಬಿಟ್ಟೈತಿ ಬಿಡ.
ಗಾಡಿ ಅಲ್ಲ, ಗಾಳಿ.
ಕಾಲಿಗೆ ಅವಾಗ ಒಂದು ಸೆಕೆಂಡ್ ಬರೀ ಕಾಲಲ್ಲಿ ಇರಕ್ಕೆ ಈಗ ಚಪ್ಪಲ ನೆನಪಾಗಲ್ಲ ಹಾಕೊಳಕ, ಹಂಗೈತಿ ಈಗ ವಾತಾವರಣ.
ನಡಿ ನಡಿ.
ಚಾ ಕುಡಿದು ಅಡುಗೆ ಮಾಡಬೇಕು, ಅಡುಗೆ ಮಾಡ್ಬೇಕಾ ಸಿಗ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಆಲ್ರೆಡಿ ಹುರುಳಿಕಾಳು ಕುದಿಯೋಕೆ ಇಟ್ಟಿದ್ದೆ. ಹುರುಳಿಕಾಳು ಕುದ್ದು ಈಗ ರಾತ್ರಿ ಊಟಕ್ಕೆ ಪೂರ್ತಿಯಾಕ ಮಾಡಾಕತ್ತೀನಿ. ಇನ್ನೂ ಅರ್ಧ ಅದಾವು ಹುರುಳಿಕಾಳು. ಇದು ಮಸಾಲೆ ರುಬ್ಬಿ ಸಾಂಬಾರು ಮಾಡಕ್ಕಂತ ತೆಗೆದು ಇಟ್ಕೊಂಡಿನಿ. ಇಷ್ಟು ಕಟ್ಟು ಉಳ್ದೈತಿ, ನಾ ಸಾಂಬಾರಿಗೆ ಹಾಕಿದ್ರೆ ಆತಂಥೇಳಿ ಇಟ್ಕೊಂಡಿನಿ. ಈಗ ಒಗ್ಗರಣೆ ಕೊಡಬೇಕು ಪಲ್ಯಕ್ಕೆ. ಅಕ್ಕಿ ತೊಳೆದು ಅನ್ನಕ್ಕೆ ರೆಡಿ ಇಟ್ಟೀನಿ. ಈಗ ಫಸ್ಟು ಅನ್ನ ಇದು ಪಲ್ಯ ಒಗ್ಗರಣೆ ಕೊಡ್ತೀನಿ. ಏನದ ಯಪ್ಪ, ನಮ್ಮ ನವ್ಯ ಇಷ್ಟೊತ್ತನ ಹತ್ಲು ಕಿರ್ಚಿದ್ಲು, ಮನೆಯೆಲ್ಲ ದರು ತುಂಬಿತ್ತು ನೋಡು.
ಈ ರೂಮ್ನಾಗ ಹಾಕೊಂಡು
ಕಿವಿ ಹೋದು ನಾನು ಹಂಗೆ. ಏನು ಇದ್ದಕ್ಕಿದ್ದಂಗೆ ಎಂಥ ಚಂದ ಆಟ ಆಡಕತ್ತಾಳ ಇಷ್ಟೊತ್ತನ, ಇದ್ದಕ್ಕಿದ್ದಂಗೆ ಕಿರ್ಚೋದು ಅಳೋದು. ಅಯ್ಯೋ ದೇವ್ರೆ, ಹುಚ್ಚು ಹಿಡಿದು ಹುಚ್ಚು ಬಿಟ್ಟು ಹೋತ್ ನೋಡಿ ನಂಗೆ ಅಂಕರ್. ವರ್ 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 ನೋಡ್ರಿ. ಇನ್ನು ರೂಮ್ನ್ಯಾಗ ಚಲೋ ಐತೆ ನೋಡ್ರಿ. ಇಷ್ಟೊತ್ತನ ಸುಮ್ಮನೆ ಇದ್ಲು, ಈಗ ಆಕಿ ನಮ್ಮಿ ಬಂದು ಹೋದ್ಲಲ್ಲ, ಚಾಲೂ ಮಾಡಿದ್ಲು. ಒಂದೊಂದ್ಸಲ ಹಂಗೆ ಮಾಡಿಬಿಡ್ತಾಳೆ, ಬೇಜಾರಾಗ್ಬಿಡ್ತೈತಿ ಸಖತ್. ಚಹಾ ಕುಡಿಸಿದೆ, ಒಂದು ಎರಡು ಕುಟ್ಟು ಚಹಾ ಕುಡಿದು ಓಡಾಡಿಸಿದೆ ಒಂದು ಸ್ವಲ್ಪ ಕೈ ಬಿಟ್ಟು ಓಡಾಡಿಸಿದೆ. ನಾನು ಮುಂದೆ ಮುಂದೆ ಬಾ ಬಾ ಅಂತ ಕರೆದೆ, ತಾನು ಬಂದು ಹೆದರ್ಕೊಂಡು ಹೆದರ್ಕೊಂಡು ಕಾಲು ಕಿತ್ತಿಡ್ತಾಳೆ. ಅವಾಗ ನಂಗೆ ಪಟ ಪಟ ಓಡಾಡೋದಿಲ್ಲ. ಅದಕ್ಕೆ ಮತ್ತೆ ರಿಪೀಟಾಗಿ ಅದನ್ನು ಅಭ್ಯಾಸ ಮಾಡ್ಸಾಕತ್ತೀನಿ ಈಗ. ಆಕೆ ಆಗ್ಲಿನ ಸ್ವತಂತ್ರವಾಗಿ ಓಡಾಡಲಿ ಅಂತ ಹೇಳಿ ಮಾಡಿಸಿ ಕುಂದರ್ಸಿ ಮಾಡಿಸಿ ಇದು ಅವರ ನೀವು ನೋಡ್ಕೊರಿ ಅಂತ ಹೇಳಿಬಿಟ್ಟು ಅವ್ರ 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 ಅಪ್ಪನ ಹತ್ರ ಬಿಟ್ಟು ಬಂದೆ. ಅವರು ಕಿಟಕಿಯಾಗ ನಿಂದಿರ್ಸಿದ್ರಂತ. ಕಿಟಕಿಯಾಗ ನಿಂದಿರ್ಸಿದ ಕೂಡಲೇ ಹಿಂಗೆ ಕೈ ನಡಗಿಸಿ ಹೆದ್ರಾಕೊಂತಿದ್ಲಂತ. ಅವ್ರು ಒಂಚೂರು ಹಿಂಗೆ ಕೈ ಹಿಡಿದು ಕೂಡಲೇ ನಾ ಚಲೋ ಮಾಡ್ದಕ್ಕೆ ಇನ್ನೂ ಕಡಿಮೆ ಮಾಡಿಲ್ಲ, ಅಷ್ಟು ಜೋರಾಗಿ ಅಳಾಕತ್ತಾಳ. ಒಂದೊಂದ್ಸಲ ತಲೆ ಕೆಟ್ಟು ಹೋಗ್ಬಿಡ್ತೈತಿ ನಾವೇನು ಸಲುವಾಗಿ, ನಮಗೂ ಒಂಥರ ಅನಿಸ್ಬಿಡ್ತೈತಿ ಆಕೆ ಆ ಪರಿ ಅಳೋದು ನೋಡಿ ಮೈಂಡ ನಮ್ದು ಇದಾಗ್ಬಿಡ್ತೈತಿ. ನಮ್ಮ ಮನೆಯವರು ಹೆಚ್ಚು ಕೊಟ್ಟಾರ ಅವನ್ನ. ಆಕೆ ಓಡಾಡ್ಸಕತ್ತಿದ್ನಲ್ಲ ಅವಾಗ ಅವರ ಹೆಚ್ಚು ಕೊಟ್ರು. ಈರುಳ್ಳಿ ಒಂದು ಸ್ವಲ್ಪ ಆಮ್ಲೆಟ್ಗೆ ಇಟ್ಕೊಳಕತ್ತೀನಿ. ಕರಿಬೇವು ಈರುಳ್ಳಿ ಹಾಕ್ತೀನಿ. ಹಸಿ ಮೆಣಸಿನ್ಕಾಯಿ ಒಂಚೂರು ಖಾರ ಇಲ್ಲ, ಅಡುಗೆನ ರುಚಿ ಆಗವಲ್ದು. ಅದು ಖಾರ ಇದ್ರೆ ಅಡುಗೆ ರುಚಿ ಆಕೈತೆ.
ಅದಕ್ಕೆ ಸಣ್ಣದಾಗಿ ಹೆಚ್ಚಿಬಿಡ್ರಿ ಅಂತಂದು ಹೇಳೀನಿ. ಸಣ್ಣದಾಗಿ ಹೆಚ್ಚಿದ್ರೆ ಹೋಗ್ಬಿಡ್ತಾವೆ ಬಾಯಾಗ. ಇದು ಕಡಾಯಿ ಚಿಕ್ಕದು, ಪಲ್ಯ ಸ್ವಲ್ಪ ಐತಲ್ಲ ಅದಕ್ಕೆ ಚಿಕ್ಕದ್ರಾಗ ಮಾಡಾತ್ತೀನಿ. ಯಾಕಂದ್ರೆ ಕ್ವಾಂಟಿಟಿ ಕಡಿಮೆ ಐತಿ, ಅದಕ್ಕೆ ಇದ್ರಾಗ ಮಾಡಾತ್ತೀನಿ. ಇದು ಬೇರೆ ತಳ ತೆಳ್ಳಗೈತೆ, ತೆಳ್ಳಗಿದ್ದಿದ್ದು ತೊಗೋಬಾರ್ದು, ದಪ್ಪಾಗಿದ್ದಿದ್ದು ತೊಗೋಬೇಕು. ಅಂದ್ರೆ ತಳ ಹಿಡಿಯಂಗಿಲ್ಲ ಬೇಗ, ಎಲ್ಲ ಕಡೆ ಚೆನ್ನಾಗಿ ಫ್ರೈ ಆಕೈತಿ. ಇದು ಒಂದೊಂದು ಸಲ ತಳ ಹಿಡಿದು ಬಿಡ್ತೈತಿ ಜೋರಾಗಿಟ್ರೆ, ಅದಕ್ಕೆ ನೋಡ್ಕೊಂಡು ಮುಂದೆ ನಿಂತ್ಕೊಂಡು ಮಾಡಬೇಕು. ಮನೆ ಎಲ್ಲ ಕ್ಲೀನ್ ಮಾಡಿದೆ ಇವತ್ತು, ಅಡುಗೆ ಮನೆ ಎಲ್ಲ ಮಾಡಿಲ್ಲ, ಇದಿಷ್ಟು ಕೆಳಗಡೆಂದು ಇದಿಷ್ಟು ಎಲ್ಲ ಧೂಳ ಹೊಡೆದು ಎಲ್ಲ ಒರೆಸಿಟ್ಟು ಕ್ಲೀನ್ ಮಾಡಿದೆ. ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡಿದ ತಕ್ಷಣ ಏನೋ ಒಂಥರ ಬಗ್ಗನಾಗತೈತೆ ನಮ್ಮ ಮನೆ ಅನ್ನಂಗೆ ಫೀಲ್ ಆಕೈತಿ. ಒಂಥರ ಖುಷಿ, ಮನೆ ಎಲ್ಲ ಪಳ ಪಳ ಹೊಳೆಯಾಕತೈತೆ ಅನ್ನೋ ಒಂದು ಖುಷಿ ನೋಡ್ರಿ. ನಮಗೆ ಮನೆ ಕ್ಲೀನ್ ಇಲ್ಲ ಅಂದರೆ ಮೊನ್ನೆ ನೋಡ್ರಿ, ಶಿವರಾತ್ರಿ ಹಬ್ಬದ ಹಿಂದಿನ ದಿವಸದಿಂದ ಅಮ್ಮ ಇದು ಸಂಕ್ರಾಂತಿಗೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಮತ್ತು ಹೊಳ್ಳಿ ಮಾಡೋಕ್ಕಾಗಿದ್ದಿಲ್ಲ ಎಲ್ಲ ಕ್ಲೀನ್ ಮಾಡೋಕೆ. ಊರಿಗೆ ಒಂದು ಹೋಗ್ಬಿಟ್ಟೆ ಒಂದು ವಾರ. ಬಂದಮೇಲೆ ಒಂಥರ ರಣ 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 ಅಂತಿತ್ತು ಮನೆ. ನಿನ್ನೆ ಎಲ್ಲ ತಿಕ್ಕಿ ತೊಳೆದು ಪೂಜೆ ಮಾಡಿದ್ದೆ. ಮತ್ತು ಇವತ್ತೂ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ, ಒಂಥರ ಮನೆ ಹೊಸ ಮನೆಯನ್ನ ಅನ್ನಂಗೆ ಆಗಾಕತ್ತೈತಿ. ಅಷ್ಟು ಖುಷಿ ಆಕೈತಿ ಮನೆ ಕ್ಲೀನಾಗಿದ್ರೆ. ಈಗ ಮತ್ತೆ ಒಂದು ವಾರ ಬಿಟ್ಟು ನೋಡ್ರಿ ಮತ್ತೆ ಹಂಗಾಗಿರ್ತೈತಿ, ಮತ್ತೆ ಅವಾಗ ಮಾಡ್ಕೋಬೇಕು. ಇವತ್ತೇನೋ ತಲೆಗೆ ಬಂದ್ಬಿಡ್ತು, ಕ್ಲೀನ್ ಮಾಡ್ಕೊಂಡ್ಬಿಟ್ರಾಯ್ತು ಅಂಥೇಳಿ ಒಂದೊಂದು ದಿನ ಬಂದ್ಬಿಡ್ತೈತೆ ಅದು ತಲೆಗೆ ಮಾಡ್ಬೇಕನ್ನೋದು. ಒಂದೊಂದು ದಿನ ಏನೂ ಮಾಡೋಕೆ ಮನಸ್ಸಾಗಲ್ಲ, ಒಂದೊಂದು ದಿನ ಟೈಮ್ ಪಾಸ್ ಮಾಡ್ತಿರ್ತೀನಿ ಹಂಗೆ. ಬಟ್ ಇವತ್ತು ಬಂತು. ಇನ್ನೂ ಎಷ್ಟು ನಾಷ್ಟ ಮಾಡಿದ ತಕ್ಷಣ ಮಾಡಿದ್ದೆ ಅಂದರೆ ಇನ್ನೂ ಬೇಗನೆ ಆಗ್ಬಿಡ್ತಿತ್ತು ಕೆಲಸ. ನಾಷ್ಟ ಮಾಡಿದ ತಕ್ಷಣ ಮಾಡಲಿಲ್ಲ ನಾನು, ಇನ್ನೂ ಲಗುನ ಆಗ್ಬಿಡ್ತಿತ್ತು. ಮೇಲೆ ಮೇಲೆ ಮಾಡಿದ್ರೆ ನಮಗೂ ಬೇಜಾರಾಕೈತಿ. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಮಾಡಿದ್ರಾತು ಅಂಥೇಳಿ ನಾವೇನು ಮನ್ಗಿಸಿದೆ. ಆಕೇನು ಮಕ್ಕೊಲಿಲ್ಲ ಮಧ್ಯಾಹ್ನ. ನಾನು ಮನ್ಗಿಸಿತ್ಲಾಗ ಹೊರಗೆ ಬಂದೀನಿ, ತಾನು ಎದ್ದ ಬಿಟ್ಲು. ಎದ್ದಾಳ ಮತ್ತು ಇನ್ನೇನು ಈಕಿ ಕುಟ ಟೈಮ್ ಪಾಸ್ ಮಾಡ್ಕೊಂಡು ಕುಂದ್ರದು ಅಂಥೇಳಿ ತಾನು ಅಲ್ಲೇ ಆಟ ಆಡಕತ್ತಿದ್ಲು. ಹೊಟ್ಟೆ ತುಂಬ ಊಟನೂ ಮಾಡಿಸಿದ್ನೆ. ಹಾಗಾಗಿ ಕಾಳಿಗೆ ಕುದಿಯಕ್ಕೆ ಹಾಕಿದ್ದೆ ಉಪ್ಪು. ಅದಕ್ಕೆ ಈಗ ಈ ಮಸಾಲೆಗೆ ಅಷ್ಟೇ ಹಾಕ್ತೀನಿ, ಈರುಳ್ಳಿ ಟೊಮೆಟೊಗೆ. ಬರೀ ಈರುಳ್ಳಿ ಫ್ರೈ ಮಾಡಿದ್ದ ಘಮ ಘಮ ಅನ್ನಕತ್ತದ ನೋಡಿ. ಜೋರಾಗಿಟ್ರೆ ಕಡಾಳ್ಗಿ ಕಪ್ಪಾಗ್ಬಿಡ್ತೈತಿ, ಸಣ್ಣಗಿಟ್ರೆ ಲಘು ಲಘು ಆಗಲ್ಲ. ಹಿಂಗೆ ಈಗ ದೊಡ್ಡ ಕಡಾಳ್ಗಿಗೆ ಮಾಡಿಬಿಟ್ರೆ ಮತ್ತೆ ಒಂದು ಈಟ್ ಐತಿ ಇದು, ಒಗ್ಗರ್ಣೆ ಕೊಟ್ಟು ಫ್ರೈ ಮಾಡೋದು ಅಷ್ಟೇ ಅಲ್ಲ, ಕುದಿಸ್ಕೊಂಬಿಟ್ಟಿನಿ ಆಲ್ರೆಡಿ.
ಒಳಗೆ ರೂಮ್ನಾಗ ತೊಗೊಂಡೋಗಿ ಮಲಗಿಸ್ತೀನಿ ಬೆಡ್ ಮೇಲೆ. ಈಗ ಒಂಚೂರು ಸುಮ್ಮನಾಗ ಆಕಿನೂ ಸಾಂಗ್ ಹಾಕಿ ಕೊಟ್ಟಿರ್ತಾಳೆ ಅಲ್ಲಿ ಟ್ಯಾಬ್ನಾಗ, ಇಲ್ಲಾಂದ್ರೆ ಮೊಬೈಲ್ನಾಗ ಕೇಳ್ಕೊಂತ ಕುಂತಿರ್ತಾಳೆ. ಇನ್ನೊಂದು ಹಳೆ ಮೊಬೈಲ್. ಘಾಟನ ಆಗ್ಬಿಡ್ತೈತಿ ಬೇಗ. ಖಾರ ಇಲ್ಲ, ಅದಕ್ಕೆ ಖಾರದ ಪುಡಿ ಹಾಕಾಕತ್ತೀನಿ. ಇದು ಚಿಕ್ಕದ್ರಾಗ ಮಾಡಿದ್ರೆ ಎಣ್ಣೆ ಎಲ್ಲ ಹೊರಗೆ ಸಿಡಿದು ಬಿಡ್ತೈತಿ. ದೊಡ್ಡದ್ರಾಗ ಮಾಡಿದ್ರೆ ಅಷ್ಟು ಇದಾಗಲ್ಲ. ಅದಕ್ಕೆ ನಾನು ತೊಗೊಳಕ್ಕೆ ಇಲ್ಲಿ ದೊಡ್ಡದಾಗ ತೊಗೊಂಡ್ಬಿಟ್ಟಿನಿ ಕಡಾಯಿ. ಆಲ್ಮೋಸ್ಟ್ ನಮ್ಮ ಸಬ್ಸ್ಕ್ರೈಬರ್ ಕೊಡ್ಸಿರೋ ಜಾಸ್ತಿ ಸ್ಟೀಲಿಂದ ಕುಕ್ಕರು, ಸ್ಟೀಲಿನ ಕಡಾಯಿ ಒಬ್ಬೊಬ್ಬರು ಒಂದೊಂದು ಕೊಡಿಸಿದ್ರು ಆವಾಗ. ಕಾಳು ಹಾಕ್ತೀನಿ. ಕುದಿಸಿರೋ ಅಂತ ಮಡ್ಕೆ ಇದು ಏನು ಕಾಳವ ಇವು, ಹುರುಳಿಕಾಳು. ಹುರುಳಿಕಾಳು ಪಲ್ಯಗನ ಚಲೋ ಆಗ್ತೈತಿ ರೊಟ್ಟಿ ಒಳಗೆ, ಅದಕ್ಕೆ ಮಾಡೀನಿ. ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ನೀವು ಜಾಸ್ತಿ ವೆಜ್ ಅಡ್ಗೆನ ಮಾಡ್ತೀರಿ, ನಾನ್ ವೆಜ್ ಅಡ್ಗೆ ಮಾಡಿದ್ರೆ ಜಾಸ್ತಿ ತೋರ್ಸಂಗಿಲ್ಲ, ಅದಕ್ಕೆ ನಿಮ್ಮ ಚಾನೆಲ್ ಅಂದ್ರೆ ನಮ್ಗೆ ಇಷ್ಟ ಅಂತಂದು ಕಮೆಂಟ್ ಹಾಕಿದ್ರು. ನಾವು ಜಾಸ್ತಿ ನಾನ್ ವೆಜ್ ಮಾಡೋದು ಇಲ್ಲ, ಯಾವಾಗಾರ ಒಮ್ಮೆ ಮಾಡಿರ್ತೀವಿ. ದ್ವಾಪರದಾಗ ಒಂದ್ಸಲ ಅಂತಾರೆ ನೋಡ್ರಿ, ಹಂಗೆ ದ್ವಾಪರದಾಗ ಒಂದ್ಸಲ ನಾವು ನಾನ್ ವೆಜ್ ತಿನ್ನೋದಷ್ಟೆ. ಡೈಲಿ ತಿನ್ನಂಗಿಲ್ಲ, ಡೈಲಿ ಮಾಡಂಗಿಲ್ಲ. ಮೊಟ್ಟೆ ಡೈಲಿ ತಿನ್ಬೇಕಂತಾರ, ನಾನು ನಮಿತಾಗ ಡೈಲಿ ಕೊಡ್ಬೇಕು ಮೊಟ್ಟೆ ಅಂತಂದು ಹೇಳ್ತಾರೆ. ಡೈಲಿ ತಿನ್ನಕ್ಕೆ ಕೊಡ್ಬೋದು, ಬಟ್ ಏನಪ್ಪ ಅಂತಂದ್ರೆ ಇದು ಯಾವುದೂ ಅತಿ ಒಳ್ಳೇದಲ್ಲ. ವಾರದಾಗ ಒಂದು 2-3 ಸಲ ಕೊಟ್ರೆ ನಡೀತೈತಿ. ಅವು ಏನೇನೋ ಮಿಕ್ಸ್ ಆಗ್ಯಾವು ಹಂಗೆ ಹಿಂಗೆ ಅಂತ ನ್ಯೂಸ್ನಾಗ ಹೇಳ್ತಾರೆ. ಅದು ಎಷ್ಟು ಕರೆ ಐತೋ ಎಷ್ಟು ಸುಳ್ಳು ಐತೋ ಎಲ್ಲ ಮಿಕ್ಸಪ್, ಕಲಬೆರಕೆ ಜೀವನ ನಡ್ದೈತಿ ಈಗೆಲ್ಲ. ಚೆನ್ನಾಗೈತೆ ಪಲ್ಯ.
ಕೈ ತೊಳ್ಕೊಳೋದು, ನೈಟಿಗೆ ಒರೆಸೋದು. ಅಲ್ಲಿ ಬಟ್ಟೆ ಐತೆ, ಆ ಬಟ್ಟೆ ಬಿಡೋದು, ನೈಟಿಗೆ ಒರೆಸ್ಕೊಳೋದು. ರೂಢಿ ಬಿದ್ದುಬಿಟ್ಟಿರ್ತೈತೆ ಅದು, ನೈಟಿಗೆ ಒರೆಸ್ಕೊಳೋದು. ಖಾರ ಖಾರವಾಗಿ ಚಲೋ ಆತು ನೋಡ್ರಿ. ಬ್ಯಾಳಿ ಸಾರು ಐತಿ, ಅದಕ್ಕೆ ಸಾರು ಏನು ಮಾಡಿಲ್ಲ. ಸಾಂಬಾರು ಐತಿ ನೀನು ರಾತ್ರಿ ಮಾಡಿದ್ದು. ಈಗ ಇದನ್ನ ಆ ಕಡೆಗೆ ಇಡ್ತೀನಿ. ಇದನ್ನ ಮಾಡಕ್ಕೆ ಬೇಕು, ಇದು ಆಮ್ಲೆಟ್ ಹಾಕ. ನೋಡ್ರಿ, ಈಗ ಇದನ್ನು ಕಲ್ಲು ಉಜ್ಕೊಂಡಿನಿ ಸೋಪ್ ಹಚ್ಚಿ. ಫಸ್ಟ್ ಹಿಂಗೆ ಒರೆಸ್ಕೊತೀನಿ, ಗಸ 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 ತಿಕ್ಕಿನಿ. ಹಂಗೆ ಮಾಡಿದ್ರೆ ಇದಾಗಲ್ಲ. ಒಂದೊಂದು ದಿನ ಇದು ಮುಸುರು ತಿಕ್ತಿರ್ತೀನಲ್ಲ, ಅವಾಗ ತಿಕ್ಕೊಂಬಿಟ್ಟಿರ್ತೀನಿ. ಇವತ್ತು ಮುಸುರು ತಿಕ್ಕಿದಾದ್ಮೇಲೆ ತಿಕ್ಕೊಂಡಿಲ್ಲ, ಹಂಗಾಗಿ ಇವಾಗ ರೊಟ್ಟಿ ಮಾಡ್ಬೇಕಾದ್ರನ ಉಜ್ಕೊಳಕತ್ತೀನಿ ನೋಡ್ರಿ. ಜಿಗಿಟ್ ಹಾಕಿ ರೊಟ್ಟಿ ಮಾಡ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮಮ್ಮಿ ರೊಟ್ಟಿ ಮಾಡಾಕೂತಾರ. ಇಲ್ಲಿ ಅನ್ನ ರೆಡಿ ಆಗೈತಿ ನೋಡ್ರಿ. ಹಿಂದ್ಗಡೆ ಕಾಳು ಪಲ್ಯ, ಆಮ್ಲೆಟಿಗೆ ರೆಡಿ ಮಾಡಾರಲ್ಲಿ. ಕಾಳು ನೆನೆ ಇಟ್ಟಾರ. ಇದೇನು
ಕಟ್ಟದು
ಕಾಳಿನ ಕಟ್ಟು. ಆ ಕಾಳು ಕುದಿಸಿರ್ತಾರೆ ನೋಡ್ರಿ. ಇಷ್ಟಕ್ಕೊಂದು ಚಪಾತಿ
ಚಪಾತಿನ ಅದು
ಥೋ ರೊಟ್ಟಿ.
ತೂ ಅನ್ಬಾರ್ದಮ್ಮ, ಮಾತು ಮಾತಿಗೆ ತೂ ತೂ ಅನ್ಬಾರ್ದು.
ರೊಟ್ಟಿ ಇಲ್ಲಿ ಮಾಡಾಕತ್ತಾರ.
ರೊಟ್ಟಿ ಮಾಡೋದು ತುಂಬ ಸದ ತೋರ್ಸೀನಿ, ಅದಕ್ಕೆ ತೋರ್ಸಕ್ಕೆ ಹೋಗಲಿಲ್ಲ.
ಇಷ್ಟು ನಡ್ದೈತೆ ನಮ್ಮ ನಾವೇನು ರೂಮ್ನಾಗ ಕುಂದ್ರಸ್ಕೊಂಡಿದ್ದು ನನ್ನ ಹತ್ರ ಸುಮ್ಮನೆ ಕುಂತಾಳ ಸಾಂಗ್ ಹಚ್ಚಿ.
ನಿನಗೆ ಡಿಸ್ಟರ್ಬ್ ಆಗ್ತಾ ಇಲ್ಲ?
ಹ್ಞೂ ಹ್ಞೂ
ಆಗಾಕುಂತಿಲ್ಲ?
ಹ್ಞೂ ಪಟ ಪಟ ಬರೆಯಕ್ಕೆ ಕುಂತೀನಿ ಹಾಡಾಡ್ಕೊಂತ.
ಹೌದಾ?
ಅಲ್ಲಿ ಹೊರಗೆ ನಮ್ಮ ಅಂಕಲು ಅಪ್ಪ ಕುಂತಾರ.
ಇಷ್ಟು ನಡೆದೈತಿ. ಊಟ ಮಾಡಬೇಕಾದ್ರೆ ಮತ್ತೆ ಸಿಗ್ತೀವಿ ಫ್ರೆಂಡ್ಸ್.
ನೋಡ್ರಿ, ಈಗ ಮತ್ತು ಕಂಟಿನ್ಯೂ ಆಗಿ ನಾನು ಬೆಳಗಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹಿಂದಿನ ದಿವಸ ರಾತ್ರಿ ಅಡುಗೆ ಮಾಡಿದೆ, ಊಟ ಗೀಟ ಮಾಡೋದು ಅದೆಲ್ಲ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ಬಟ್ ನಮಿತಾ ಮೊಬೈಲ್ ತೊಗೊಂಬಿಟ್ಟು ಬರ್ಕೊತ ಕೂತ್ಕೊಂಡಿದ್ಲು. ಊರಿಗೆ ಹೋಗಿದ್ವಿ ನೋಡ್ರಿ, ಆಕಿದು ಒಂದು ಸ್ವಲ್ಪ ಬರೆಯೋದೆಲ್ಲ ಹಿಂದೆ ಉಳ್ಕೊಂಬಿಟ್ಟಿತ್ತು. ಒಂದು ವಾರ ಆಗೈತೆ ಆಲ್ರೆಡಿ ಊರಿಗೆ ಹೋಗಿ ಬಂದು, ಆದ್ರೂ ಇನ್ನೂ ಬರೆಯೋದು ಉಳಿಸ್ಕೊಂಡಾಳ. ಬರೆಯೋದೈತೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಜೊತೆಗೆ ನೋಟ್ಸ್ ಕಳಿಸ್ಕೊಂಡು ಬರ್ಕೊತ ಕುಂತ್ಬಿಟ್ಲು. ಮೊಬೈಲ ಇರಲಿಲ್ಲ ನನಗೆ ವಿಡಿಯೋ ಮಾಡ್ಕೊಳಕ್ಕೆ. ಒಂದು ಪ್ಯಾಡ್ ಐತಿ, ಒಂದು ಹಳೆ ಫೋನ್ ಐತಿ, ಅದ್ರಾಗೆಲ್ಲ ಶೇರ್ ಮಾಡಿಕೊಂಡು ಕೊಡು ಅಂತೀನಿ. ಅದ್ರಾಗ ಹಿಂದೆ ಮುಂದೆ ಬರ್ತಾವೆ ಫೋಟೋ ಎಲ್ಲ ಅಂತಂದು ಹೊಸ ಫೋನ ತೊಗೊಂಡು ಕೂತ್ಕೊಂಡ್ಬಿಡ್ತಾಳೆ. ನಾನು ವೀಡಿಯೋ ಮಾಡೋದು, ಆ ವಿಡಿಯೋ ಮಾಡೋಕ್ಕಂತನ ನಾನು ಮೊಬೈಲ್ ತೊಗೊಂಡಿರೋದು. ಬಟ್ ಆಕಿ ನೋಡಿದ್ರೆ ಹಂಗೆ ಒಂದೊಂದು ಸಲ ತೊಗೊಂಡು ಕೂತ್ಕೊಂಡ್ಬಿಡ್ತಾಳೆ ಬರ್ಕೊಂತ. ಏನು ಮಾಡಬೇಕು, ನಾನು ಹಂಗೆ ಮಾತಿನ ಗದ್ದಲದಾಗ ಮರ್ತಾ ಹೋಗ್ಬಿಟ್ಟೆ. ಈಗ ನೋಡ್ಬೋದು, ಬೆಳಿಗ್ಗೆ ಎದ್ದು ಆಲ್ರೆಡಿ ಬ್ಯಾಳಿ ಮತ್ತು ಅಕ್ಕಿ ತರಕಾರಿನೆಲ್ಲ ಹೆಚ್ಚಾಕಿ ಕುದಿಯೋಕ್ಕಿಟ್ಟೀನಿ ಫ್ರೆಂಡ್ಸ್. ಕುದಿಯೋಕ್ಕಿಟ್ಟು ಈಗ ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಹೆಚ್ಕೊಳಕತ್ತಿದ್ದೆ. ಮತ್ತು ರಾತ್ರಿ ಬೇಗ ಮಕ್ಕೊಂಡ್ರೆ ಬೆಳಿಗ್ಗೆ ಬೇಗ ಎದ್ದೇಳಕ್ಕೆ ಒಂದು ಸ್ವಲ್ಪ ಇದಾಕೈತಿ. ರಾತ್ರಿನೂ ವಿಡಿಯೋ ಎಡಿಟ್ ಮಾಡಿ ಮಕ್ಕೊಳೋರ್ಗಿನ ಟೈಮ್ ಆಗಿಬಿಡ್ತೈತಿ. ರಾತ್ರಿ ವಿಡಿಯೋ ಎಡಿಟ್ ಮಾಡಿಲ್ಲ ಅಂತಂದ್ರೆ ಮತ್ತು ಬೆಳಿಗ್ಗೆ ಎದ್ದು ಎಲ್ಲ ಟಿಫಿನ್ ಬಾಕ್ಸು ಅದನ್ನೆಲ್ಲ ಕೊಟ್ಟು ಕಳಿಸಿದಾದ್ಮೇಲೆ ಫ್ರೀ ಆಗ್ತೀನಿ. ಆವಾಗ ನಾನು ವಿಡಿಯೋ ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗಿಬಿಡ್ತೈತಿ. ಹಾಗಾಗಿ ಒಂದೊಂದು ಸಲ ಲೇಟಾಗಿ ಎದ್ಬಿಡ್ತೀನಿ. 6 ಗಂಟೆಗೆ ಎದ್ದೆ, ಎದ್ದು 6 ಗಂಟೆಗೆ ಎದ್ರೂ ಕೂಡ ಬಿಸಿಬೇಳೆ ಬಾತಿಗೆ ಬೇಗ ಬೇಗ ಮಾಡಿಕೊಂಡೆ. ನಿದ್ದೆ ನೋಡ್ಬೋದು, ಇದು ಆಕಳಿಕೆ ಬರಾಕತ್ತಿತ್ತು. ರಾತ್ರಿ ಲೇಟಾಗಿ ಮಕ್ಕೊತೀನಲ್ಲ, ಹಾಗಾಗಿ ಬೆಳಿಗ್ಗೆ ಒಂದು ಸ್ವಲ್ಪ ಎದ್ದೇಳಕ್ಕೂ ಮನಸ್ಸು ಆಗಂಗಿಲ್ಲ. ಎದ್ದ ಮೇಲೆ ಕೆಲಸ ಮಾಡೋಕ್ಕೂ ಒಂಥರ ಆಕಿರ್ತೈತಿ, ಆದ್ರೂ ಮಾಡಲೇಬೇಕು ನೋಡಿರಿ. ಹಾಗಾಗಿ ಇದು ನೋಡ್ಬೋದು, ಬಿಸಿಬೇಳೆ ಬಾತು ರೆಡಿ ಮಾಡಿದೆ. ರೆಡಿ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಉಳಿದಿತ್ತು ಬಾಕ್ಸಲ್ಲಿ ತುಪ್ಪ, ಅದನ್ನು ಬಿಸಿ ಮಾಡಿಬಿಟ್ಟು ಅಷ್ಟು ಹಾಕಿಬಿಟ್ಟೆ. ಸ್ವಲ್ಪ ಇತ್ತು, 1-2 ಸ್ಪೂನ್ ಅಷ್ಟಿತ್ತು. ಅದನ್ನು ಉಳಿಸ್ಕೊಳೋದೇನು ಬಿಸಿ ಮಾಡಿ ಕರಗಿಸಿ ಹಾಕಿಬಿಟ್ರಾಯ್ತು ಅಂಥೇಳಿ ಬಿಸಿ ಮಾಡಿ ಕರಗಿಸಿ ಹಾಕಿಬಿಟ್ಟೆ ನೋಡಿರಿ ಫ್ರೆಂಡ್ಸ್. ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಕೆಲವೊಂದಿಷ್ಟು ಐಟಮ್ಗಳು ಖಾಲಿ ಆಗ್ಯಾವು, ತರಬೇಕು ಈ ವಾರದಾಗ, ಇಲ್ಲಾಂದ್ರೆ ನೆಕ್ಸ್ಟ್ ವೀಕ್ ಹೋಗ್ಬೇಕು. ಈಗ ಇದ್ದಿದ್ರಾಗನ ಮಾಡಾಕತ್ತೀನಿ. ಈಗ ಮನ್ಯಾಗ ಏನೈತೆ ನೋಡಿರಿ ಅದ್ರ ಮೇಲೆ ನಡ್ಸಾಕತ್ತೀನಿ. ಇಲ್ಲೇ ಹೋಗಿ ಇಟ್ಟಿಟ್ಟ ತೊಗೊಂಬಂದ್ರೆ ಅದು ಈಡಾಗಲ್ಲ, ಏನಿಲ್ಲ. ಅದಕ್ಕೆ ಈಗ ಇದ್ದಿದ್ರ ಮಾಡಿದ್ರೆ ಆತು. ಮತ್ತು ಡಿ ಮಾರ್ಟಿಗೆ ಹೋದ್ರೆ ಎಲ್ಲನೂ ಹಾಕ್ಕೊಂಬಂದ್ರೆ ಮತ್ತು 1-2 ತಿಂಗಳ ಚಿಂತಿರಲ್ಲ. ಹಾಗಾಗಿ ಏನೂ ಇಲ್ಲೇ ತರ್ಸಕ್ಕೆ ಹೋಗಿಲ್ಲ. ಈಗ ನಮಿತಾ ನೋಡ್ಬೋದು ರೆಡಿಯಾಗಿ ಸ್ಕೂಲಿಗೆ ಹೊಂಟಾಳ. ಏನೋ ಹೇಳ್ತಾ ಇದ್ಲು. ಬ್ಯಾಸಿಗೆ ಚಲೋ ಆತು, ಬಟ್ ಬೆಳಿಗ್ಗೆ ಒಂದು ಸ್ವಲ್ಪ ಚಳಿ ಇರುತ್ತೆ, ತಣ್ಣನ ಗಾಳಿ.
ವ್ಯಾನ್ಯಾಗ ಹೋಗ್ತಾರೆ ನೋಡ್ರಿ, ಸ್ಕೂಲ್ ವ್ಯಾನಲ್ಲಿ. ಅವಾಗ ತಣ್ಣನೆ ಗಾಳಿ ಬೀಸ್ತೈತಿ ಅಂಥೇಳಿ ಸ್ವೆಟ್ರ್ ಹಾಕ್ಕೊಂಡು ಹೊಂಟಾಳ ಈಗ. ಇಲ್ಲಿ ನೋಡ್ಬೋದು ಗಿಡಗಳು ಎಷ್ಟು ಗ್ರೀನರಿಯಾಗಿ ಕಾಣಿಸ್ತಿದ್ವು. ಇವಾಗೆಲ್ಲ ಒಂದೊಂದು ಗಿಡ ಒಣಗಿ ಎಲ್ಲ ಎಲೆ ಉದುರಿ ಬಯಲಾದಂಗೆ ಆಕತ್ಬಿಟ್ಟೈತಿ ಸುತ್ತ ಅರ್ಧ. ತೋರ್ಸಾಕತ್ತೀನಿ ನೋಡ್ರಿ, ಫುಲ್ ಕಾಡು ಥರ ಇತ್ತು ಇದು ಸೈಟು. ಬಟ್ ಇವಾಗೆಲ್ಲ ಎಲೆ ಒಣಗಿ ಉದ್ರಾಕತ್ಬಿಟ್ಟವು. ಈಗ ನಮಿತಾನ ಕಳಿಸ್ಬಿಟ್ಟೆ. ಆಕೆ ಕಳ್ಸಿದ ಮೇಲೆ ನಮಿತಾ ನವ್ಯ ಎದ್ದುಬಿಟ್ಟಿದ್ಲು ಬೇಗನೆ. ಮತ್ತು ಆಕೆ ನಮಿತಾ ಎದ್ದೇಳ್ತಾಳ್ರಿ, ಆ ಸೌಂಡಿಗೆ ತಾನು ಎದ್ದು ಬಿಡ್ತಾಳೆ. ಹಾಗಾಗಿ ಹೊರಗಡೆ ಕರ್ಕೊಂಬಂದು ನಿಂದ್ರಿಸಿದ್ವಿ. ಬಟ್ ಆಕೆ ಏನಂತಂದ್ರೆ ವಾಪಸ್ಸು ಕರ್ಕೊಂಡು ಹೋಗಿ ಮಲಗಿಸಿದೆ, ಮಲ್ಕೊಂಬಿಟ್ಲು. ಇದು ಮತ್ತೆ ಹೊಳ್ಳಿ ಕಂಟಿನ್ಯೂ ಆಗಿ ನಾನು ನಾಷ್ಟ ಗೀಷ್ಟ ಮಾಡಿ ಎಲ್ಲ ಪಾತ್ರೆಗಳನ್ನು ತೊಳಿಬೇಕಾದ್ರೆ ಮತ್ತೆ ಕಂಟಿನ್ಯೂ ಮಾಡೀನಿ. ಬೆಳಗ್ಗೆಯಿಂದ ವೀಡಿಯೋನ ಮಾಡ್ಕೊಂಡಿದ್ದಿಲ್ಲ, ಯಾಕಂದ್ರೆ ನಮ್ಮ ನವ್ಯ ಲೇಟಾಗಿ ಎದ್ದುಬಿಟ್ಲು. ಹಾಗಾಗಿ ಆಕೆ ಮಕ್ಕೊಂಡಾಳ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಮತ್ತಿನ್ನು ಮಾತಾಡೋಕೆ ನಿಂತ್ರೆ ಎದ್ದು ಬಿಡ್ತಾಳೆ, ಡಿಸ್ಟರ್ಬ್ ಆಗುತ್ತೆ ಆಕೆಗೆ ಅಂಥೇಳಿ ಹಂಗೆ ನಾನು ಸುಮ್ಮನೆ ಏನೋ ಒಂದು ಟೈಮ್ ಪಾಸ್ ಮಾಡ್ಕೊಂಡು ನನ್ನ ಕೆಲಸ ನಾನು ಮುಗಿಸ್ಕೊಳಕತ್ತಿದ್ದೆ. ಆಕೆ ಎದ್ದ ಮೇಲೆ ಮತ್ತು ನಾಷ್ಟ ಗೀಷ್ಟ ನಾನು ಮಾಡಿ ಆಕೆ ನಾಷ್ಟ ಮಾಡಿಸಿ, ನಾ ಮಾಡಿದ್ದೆ ಆಲ್ರೆಡಿ. ಆಕೆ ಎದ್ದ ಮೇಲೆ ಎದ್ದ ತಕ್ಷಣ ಸ್ನಾನ ಮಾಡಿಸ್ಬಿಟ್ಟೆ ಆಕೆಗೆ. ಸ್ನಾನ ಆದಮೇಲೆ ಹೊಟ್ಟೆಗೆ ಒಂದು ಸ್ವಲ್ಪ ತಿನ್ನಿಸಿ, ತಿನ್ನಿಸಿದಾದ್ಮೇಲೆ ಒಂದು ಸ್ವಲ್ಪ ಹಂಗೆ ಹಂಗೆ ಹಿಂಗೆ ಟೈಮ್ ಪಾಸ್ ಆಯಿತು. ಅದಾದಮೇಲೆ ಈಗ ನೋಡ್ಬೋದು ನಾಷ್ಟ ಮಾಡಿದ್ದು ಅವನ್ನೆಲ್ಲ ಸ್ವಚ್ಛಗೆ ಪಾತ್ರೆ ಎಲ್ಲ ತೊಳ್ಕೊಳಕತ್ತೀನಿ. ಇನ್ನು ಪಾತ್ರೆ ತೊಳೆದಾದ್ಮೇಲೆ ಹಂಗೆ ಕಂಟಿನ್ಯೂ ಆಗಿ ಕೆಲಸ ಸ್ಟಾರ್ಟ್ ಆಗಿಬಿಡ್ತಾವೆ. ನಮ್ಮ ನವ್ಯ ಏನು ಮಲ್ಕೊಂಡಿದ್ಲು ನೋಡ್ರಿ, ಆವಾಗ ಒಂಚೂರು ಆರಾಮಾಗಿ ಒಂದು ಮೊಬೈಲ್ದು ಅಂದರೆ ಯೂಟ್ಯೂಬ್ದು ಕೆಲಸ ಮಾಡ್ಕೊತ ಕೂತ್ಕೊಂಡಿದ್ದೆ. ಅದಾದಮೇಲೆ ಆಕೆ ನವ್ಯ ಎದ್ಲು ಅಂದರೆ ಕೆಲಸ ಸ್ಟಾರ್ಟು. ಆಕಿದು ಕೆಲಸ ಮುಗಿಸಿ ಮತ್ತು ಮನೆ ಕೆಲಸ ಮಾಡಾಕತ್ತೀನಿ. ಈಗ ಪಾತ್ರೆ ಎಲ್ಲ ತೊಳ್ಯಾಕತ್ತೀನಿ ನೋಡ್ಬೋದು. ಹಿಂಗೆ ಒಟ್ಟು ಮನೆಯಲ್ಲಿ ಬೆಳಿಗ್ಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು ಹೋಕ್ಕಾರ ನಮ್ಮ ಮನೆಯವರು. ಬಟ್ ಅವ್ರು ಹೋದ್ಮೇಲೆ ಎಲ್ಲ ಕೆಲಸನೂ ನನ್ನದೇ ಆಗುತ್ತೆ. ಅಷ್ಟಾದರೂ ಹೆಲ್ಪ್ ಮಾಡ್ತಾರಲ್ಲ ಅನ್ನೋ ಒಂದು ಖುಷಿ ಪಡಬೇಕು. ಯಾಕಂದ್ರೆ ಕೆಲವೊಬ್ರು ಅದನ್ನು ಹೆಲ್ಪ್ ಮಾಡೋಂಗಿಲ್ಲ, ಇನ್ನು ಕೆಲವೊಬ್ಬರು ಎಲ್ಲನೂ ಹೆಲ್ಪ್ ಮಾಡ್ತಿರ್ತಾರೆ. ಎಲ್ಲರೂ ಒಂದೇ ಥರ ಇರಲ್ಲ ನೋಡ್ರಿ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಮನೆಯವ್ರು ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಹೆಲ್ಪ್ ಮಾಡೋಂಗಿಲ್ಲ ಅನ್ನೋಂಗಿಲ್ಲ. ಈಗ ನೋಡ್ಬೋದು, ನಾನು ಶಿವರಾತ್ರಿ ಹಬ್ಬದ ದಿವಸನೇ ಎಲ್ಲ ಬೆಡ್ಶೀಟು, ತೆಲುಗುಮ್ ಕವರು ಮತ್ತು ಸೋಫಾ ಕವರು ಅವನ್ನೆಲ್ಲ ಕುಷನ್ ಕವರು ವಾಶ್ ಮಾಡೋಕೆ ಹಾಕಿದ್ದೆ. ಅವೆಲ್ಲ ಒಣಗಿದ್ವು, ತೊಗೊಂಬಂದು ಈಗೆಲ್ಲ ಸೋಫಾ ಕವರು ಅವನ್ನೆಲ್ಲ ಹಾಕಿ ಇಡಾಕತ್ತೀನಿ. ನಮ್ಮ ಸೋಫಾ ಇದೇನಪ್ಪ ಅಂತಂದರೆ ಓಲ್ಡ್ ಮಾಡೆಲ್, ಕಟ್ಗಿವು ಅನ್ನೋ ಥರ ಅದಾವು ಅಂದರು ಒಬ್ಬರು. ಬಟ್ ಅವ್ರು ಅಂದಾರಂತ ನಮಗೇನು ಬೇಜಾರಿಲ್ಲ. ಯಾಕಂದ್ರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ನೋಡಿರಿ. ಯಾರೋ ಒಂದು 70,000 80,000 ಕೊಟ್ಟು ಚೆನ್ನಾಗಿರೋವು ಸೋಫಾ ತಂದಾರ ಅಂತ ಹೇಳ್ಬಿಟ್ಟು ನಾವು ಕೂಡ ಆ ಥರ ಸೋಫಾ ತೊಗೊಂಬಂದು ಇಟ್ಕೊಂಡಿದ್ರೆ ಆಕ್ಕಿತ್ತು, ಸಾಲ ಮಾಡಿ ತೊಗೊಂಬಂದಿದ್ರೆ ಆಕ್ಕಿತ್ತು. EMI ಮ್ಯಾಗ ಎಲ್ಲನೂ ಸಿಗುತ್ತೆ ಈಗ. ಬಟ್ EMIಯಲ್ಲಿ ಎಲ್ಲ ಸಿಗುತ್ತಾ ಅಂತ ಹೇಳ್ಬಿಟ್ಟು ನಾವು ಎಲ್ಲನೂ EMI ಮ್ಯಾಗ ತೊಗೊಂಡ್ರೆ ಅದಕ್ಕೆ ಅಸಲ್ಕಿಂತ ಬಡ್ಡಿನೇ ಜಾಸ್ತಿ ಕಟ್ಕೊತ ಹೋಗ್ಬೇಕಾಗತ್ತೆ. ಹಾಗಾಗಿ ನಮಗೆ ನಮ್ಮ ಬಜೆಟ್ ಎಷ್ಟೈತಿ ಅಷ್ಟರಲ್ಲೇ ನಮ್ಗೆ ದೊರಕುವಂಥದ್ದು. ಮತ್ತು ನಮ್ಗೆ ಇಷ್ಟನೂ ಕೂಡ ಆದ್ವು ಇವು. ನಮ್ಮ ಮನೆಗೆ ತಕ್ಕಂತೆ ನಮ್ಮ ಬಜೆಟ್ ತಕ್ಕಂತೆ ತೊಗೊಂಬಂದ್ವಿ ನಾವು ಸೋಫಾನ. ಆ ಥರದ್ದು ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಹಾಕ್ತಾರೆ ನೋಡಿರಿ ಸೋಫಾ ಸೆಟ್ಟು. ಆ ಥರದ್ದು ನಾವು ತೊಗೋಬೋದು, ತೊಗೊಳಕ್ಕಾಗಲ್ಲ ಅಂತ ಹೇಳೋಕ್ಕಾಗಂಗಿಲ್ಲ, ಆಗಂಗಿಲ್ಲ, ಇಲ್ಲ ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಕೈಲಿ ಆಗಲ್ಲ ಅಂತ ಯಾವತ್ತೂ ಹೇಳಬಾರ್ದು ಅಂತ ನೆಗೆಟಿವ್ ಮಾತು ಯಾವತ್ತೂ ಆಡಬಾರ್ದು. ಪಾಸಿಟಿವ್ ಆಗಿ ಮಾತಾಡಬೇಕು, ಪಾಸಿಟಿವ್ ಆಗೇ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ತೊಗೋಬೋದಿತ್ತು, ಬಟ್ ಸಾಲ ಮಾಡಿ ಏನೋ ಅಂತಾರಲ್ಲ, ಸಾಲ ಮಾಡಿ ಅದ್ರ ತುಪ್ಪ ತಿನ್ನು ಅಂತಾರಲ್ಲ, ಹಂಗೆ ಸಾಲ ಮಾಡಿ ತುಪ್ಪ ತಿನ್ನೋಕ್ಕಾಗಂಗಿಲ್ಲ. ಎಷ್ಟೈತೋ ಅಷ್ಟರಲ್ಲೇ ಜೀವನ ಮಾಡಿಕೊಂಡು ಇದ್ದಿದ್ರಲ್ಲೇ ನಡೆಸ್ಕೊಂಡು ಹೋದ್ರೆ ಅದು ಒಂದು ಜೀವನ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅವ್ರು ಇವ್ರು ನೋಡಿಕೊಂಡು ನಾವು ಜೀವನ ಮಾಡೋಕೆ ಹೋದ್ರೆ ನಾವು ಸಾಲಗಾರರಾಕ್ಕೀವಿ ಹೊರತು ಬೇರೆದವ್ರು ಯಾರೋ ಅನ್ನೋರು ಸಾಲಗಾರ ಆಗಂಗಿಲ್ಲ. ಅದೇ ದುಡ್ಡು ಉಳಿತಂದ್ರೆ ಮತ್ತು ಅದು ಇನ್ನು ಎದಕ್ಕಾದರೂ ಆಗುತ್ತಲ್ಲ ಅನ್ನೋ ಒಂದು ಇದರಲ್ಲಿ. ಆಮೇಲೆ ಮನೆ ಚಿಕ್ಕದಾಗಿದೆ ಆದ್ರೂ ಕೂಡ ಇಷ್ಟೆಲ್ಲ ವಸ್ತುಗಳನ್ನು ಹಿಡಿಸೈತಲ್ಲ, ಅದೇ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಮನೆ ಸಿಂಗಲ್ ಬೆಡ್ರೂಮ್ ಆದ್ರೂ ಕೂಡ ದೊಡ್ಡದೈತಿ ಫ್ರೆಂಡ್ಸು. ಹಾಗಾಗಿ ಎಲ್ಲನೂ ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮ ಮನೆ ತುಂಬ ಚೆನ್ನಾಗೈತೆ ಅಂತ ಹೇಳಿ. ಒಬ್ಬೊಬ್ಬರು ಮಾಡ್ತಾನೆ ಇರ್ತಾರೆ ಆ ಥರ ಕಮೆಂಟು. ಈ ರೀತಿ ನಾನು ನೋಡ್ಬೋದು ಕ್ಲೀನಾಗಿ ಎಲ್ಲನೂ ಕೆಲಸ ಮುಗಿಸಿ ಒಂದು ಲುಕ್ ನಿಮ್ಗೆ ತೋರ್ಸಾಕತ್ತೀನಿ. ಅಡುಗೆ ಮನೆ ನಿನ್ನೆ ಕ್ಲೀನ್ ಮಾಡಿದ್ದು ನೀಟಾಗಿ ತೋರ್ಸೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ತೋರ್ಸಾಕತ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿ ಕಾಣಕತ್ತೈತಿ. ನಾವು ಈ ಆಗಾಗ ಆಗಾಗ ಕ್ಲೀನ್ ಮಾಡ್ಕೊತ ಇದ್ರೆ ಮನೆ ಕ್ಲೀನಾಗಿರುತ್ತೆ. ಯಾವಾಗಾರ ಒಮ್ಮೆ ಮನೆ ಕ್ಲೀನ್ ಮಾಡ್ತೀವಿ ಅಂತಂದ್ರೆ ಅದು ಅಷ್ಟು ಕ್ಲೀನಾಗಿ ಕಾಣೋಂಗಿಲ್ಲ. ಹಾಗಾಗಿ ನೋಡ್ಬೋದು ಅದು ಗೊಜ್ಜು ನಮ್ಮ ನಮಿತಾ ಸ್ಕೂಲಿಂದ ಬಂದು ಕಲಸ್ಕೊಂಡು ಅನ್ನಿತ್ತು, ಅನ್ನದಾಗ ಕಲಸ್ಕೊಂಡು ತಿಂದ್ಲು ನೋಡಿರಿ. ಹಿಂದಿನ ದಿವಸ ನಾನು ಹೇಳಿದ್ದೆ ಕ್ಲೀನ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅದೆಲ್ಲ ನೋಡ್ಬೋದು. ಇಲ್ಲೆಲ್ಲ ಧೂಳು ಕುತ್ಕೊಂಡ್ಬಿಟ್ಟಿತ್ತು ಫುಲ್ಲು. ಅದನ್ನೆಲ್ಲ ಧೂಳು ಒರೆಸ್ಕೊಂಡು ಎಲ್ಲ ಮತ್ತು ಪಾತ್ರೆನೂ ಕೂಡ ಒಂದೊಂದು ಧೂಳಾಗಿದ್ವಲ್ಲ ಅವನ್ನೆಲ್ಲ ತೊಳೆದು ಇಟ್ಟೆ. ಈಗ ಒಂದು ಸ್ವಲ್ಪ ಮನ್ಸಿಗೆ ನಿರಾಳ, ಏನೋ ಒಂಥರ ಖುಷಿ, ಹೊಸ ಮನ್ಯಾಗ ಅದೀವೇನೋ ಅನ್ನೋ ಒಂದು ಫೀಲ್ ಬರ್ತೈತಿ. ಆಗಾಗ ಈ ರೀತಿ ಮನೆ ಕ್ಲೀನ್ ಮಾಡ್ಕೊತ ಇದ್ರೆ ಮನಸ್ಸನ್ನು ಕೂಡ ಮನಸ್ಸಿಗೂ ಕೂಡ ನೆಮ್ಮದಿಯಾಗಿರ್ತೈತಿ.
ಮನೆಯೂ ಒಂಥರ ಪಳ ಪಳ ಹೊಳ್ಯಾಕತ್ತೈತಿ ಅನ್ನೋ ಥರ ಫೀಲ್ ಇರ್ತೈತಿ. ಮತ್ತು ಮುಂದೆ ಏನಾದರೂ ಕೆಲಸ ಮಾಡೋಕೆ ನಮ್ಗೆ ಎನರ್ಜಿ ಬಂದಂಗೆ ಆಗುತ್ತೆ, ಪಾಸಿಟಿವ್ ವೈಬ್ಸು ಕೂಡ ಬರುತ್ತೆ ಮನೆಯಲ್ಲಿ. ಹಂಗಾಗಿ ಕ್ಲೀನಾಗಿ ಇಟ್ಕೊಂಡಷ್ಟು ಮನೆಗೆ ಒಳ್ಳೆಯದು. ಈಗ ಎಲ್ಲನೂ ಕ್ಲೀನ್ ಮಾಡಿ ಕಸ ಗುಡಿಸಿದೆ. ಕಸ ಗುಡಿಸಿ ಈಗ ನೆಲ ಒಂದು ಒರೆಸ್ಕೊಂಡು ಸ್ನಾನ ಗೀನ ಮಾಡಿ ಸಾಯಂಕಾಲ ದೀಪ ಹಚ್ಚಿದ್ರಾಯ್ತು ಅಂತ ಹೇಳಿಬಿಟ್ಟು ನೆಲನ ಒರೆಸ್ಕೊಳಕತ್ತೀನಿ ಫ್ರೆಂಡ್ಸ್. ನಮಿತಾನ ಮೊಬೈಲ್ ತೊಗೊಂಡಿದ್ಲು ಬರೆಯೋಕೆ ಅಂತ ಹೇಳಿಬಿಟ್ಟು ಆಕಿನ ವೀಡಿಯೋ ಮಾಡಕತ್ತಾಳ. ಹಂಗೆ ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇತ್ತೀಚೆಗಂತೂ ಮತ್ತೆ ವೀಡಿಯೋಸಿಗೆ ವ್ಯೂಸ್ ಭಾಳ ಕಮ್ಮಿ ಆದವು. ಏನು ಮಾಡೋಕ್ಕಾಗಲ್ಲ, ಅದನ್ನು ತೊಗೊಂಡೆ ಇದನ್ನು ತೊಗೊಂಡೆ ಅಂತ ನಾವು ಟೈಟಲ್ ಹಾಕಿ ವೀಡಿಯೋ ಮಾಡಿದರೆ ಒಂದು ಸ್ವಲ್ಪ ವ್ಯೂಸ್ ಬರ್ತಾವೆ, ಇಲ್ಲಾಂದ್ರೆ ಅಷ್ಟು ಬರೋಲ್ಲ. ಇಷ್ಟೇ ಇವತ್ತಿನ ವ್ಲಾಗು. Thanks for watching. Bye.